ಕೂಗು, ಬನ್ನಿ ಅಕ್ಕ ಬನ್ನಿ ಏನು.
ಹಾಯ್ ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ನಿನ್ನೆ ವ್ಲಾಗ್ನ ನಾನು ಕಂಟಿನ್ಯೂಷನ್ ಮಾಡಿದ್ದೀನಿ. ಸೊ ಇದು afternoonvlog. ಮಧ್ಯಾಹ್ನ 1:30 1:45 ನಾನೀಗ ಅಡುಗೆಗೆ ಪ್ರಿಪೇರ್ನ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ನೋಡಿ ವಿಡಿಯೋನ. ಸೊ ಈಗ ನಾನು ವಡೆ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಾಳೆಲ್ಲ ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು ಜಾಸ್ತಿ ಇದ್ದಿದ್ದರಿಂದ, ಅಟ್ಲೀಸ್ಟ್ ವಡೆನಾದರೂ ಮಾಡಿ ಖಾಲಿ ಮಾಡೋಣ ಅಂತೇಳಿ. ಹಾಗೆ ಬೇಳೆ ಸಾಂಬಾರು ಸಿಂಪಲಾಗಿ ಒಂದು ಗೆಡ್ಡೆಕೋಸು, ಒಂದು ಆಲೂಗೆಡ್ಡೆ ಇದೆ, ಅದನ್ನೇ ಹಾಕಿ ಸಿಂಪಲಾಗಿ ಬೇಳೆ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ರೈಸು, ಮಾಮೂಲಿ ಮುದ್ದೆ ಇಷ್ಟೇ. ನೆಂಚ್ಕೊಳ್ಳೋದಕ್ಕೆ ಹೇಗಿದ್ರು ವಡೆ ಮಾಡ್ತಾಯಿದ್ದೀನಲ್ಲ, ಸೊ ಇದ್ರ ರೆಸಿಪಿನ ನಾನು ಶಾರ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಚೆಕ್ ಮಾಡಬಹುದು. ಆ ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ವಾಯ್ಸ್ ಕಡಿಮೆ ಇದ್ದಿದ್ದರಿಂದ ಹುಷಾರಿಲ್ವಾ ಅಂತ ಕೇಳ್ತಾಯಿದ್ರಿ. ಸೊ ಇಲ್ಲ, ಆರಾಮಾಗಿದ್ದೀನಿ. ನಾನು ಪಾಪು ಮಲಗಿದಾಗ ವಾಯ್ಸ್ ಓವರ್ ಕೊಟ್ಟಿದ್ದರಿಂದ ವಾಯ್ಸು ಕಡಿಮೆ ಕೇಳಿಸಿದೆ ಅಷ್ಟೇ. ನಾನು ಆರಾಮಾಗಿದ್ದೀನಿ. ಸೊ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿರೋದನ್ನ ನಾನು ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ಸೈಡ್ ಬೈ ಸೈಡ್ ನನ್ನ ಕೆಲಸ ಏನಿರುತ್ತೆ ಅದನ್ನು ನಾನು ಮುಗಿಸ್ತಾ ಇದ್ದೀನಿ. ಪಾಪು ಮಲಗಿದಾಗೆ ಅರ್ಧ ಕೆಲಸ ಮಾಡ್ಕೊಬೇಕು. ಅವನು ಎದ್ಮೇಲೆ ಅವನು ಕೆಲಸ ಮಾಡೋದಕ್ಕೆ ಬಿಡಲ್ಲ. ಅವನು ಮಲಗಿದಾಗೇ ಅರ್ಧ ಕೆಲಸನ ನಾವು ಮಾಡ್ಕೋಬೇಕಾಗುತ್ತೆ. ಸೊ ಏನಂದರೆ ದಿನ ಕಳೀತಾ ಇರೋದೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಮೊದಲು ತುಂಬಾ ಸಮಯ ಇರ್ತಾಯಿತ್ತು ನನಗೆ, ಈಗ ಸಮಯ ಅನ್ನೋದೇ ಸಿಗ್ತಾಯಿಲ್ಲ. ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೀನಿ ನಾನು. ಒಂಥರ ಬ್ಯುಸಿ ರುಟೀನ್ ಆಗ್ಬಿಟ್ಟಿದೆ ನಂದು. ಯೂಟ್ಯೂಬ್ ಜೊತೆಗೆ ಮಕ್ಕಳನ್ನ ನಿಭಾಯಿಸ್ಕೊಂಡು ಮನೇನ ನಡೆಸೋದು ತುಂಬಾ ಕಷ್ಟ. ಅದು ಮಾಡ್ತಾ ಇರೋವಂಥ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಗೊತ್ತಿರುತ್ತೆ, ಹಾಗೆ ಕೆಲ್ಸಕ್ಕೆ ಹೋಗುವಂಥ ಪೇರೆಂಟ್ಸ್ಗೂ ಕೂಡ ಗೊತ್ತಿರುತ್ತೆ. ಮನೇಲೂ ಮಾಡಬೇಕು, ಕೆಲ್ಸಕ್ಕೂ ಹೋಗಿ ಬಂದಿದ್ದೀರಿ ಮತ್ತೆ ಮನೇಲಿ ಮಾಡಬೇಕು. ಸೊ ಅವರು ಕೂಡ ತುಂಬಾ ಬ್ಯುಸಿ ರುಟೀನ್ನ ಫಾಲೋ ಮಾಡ್ತಿರ್ತಾರೆ. ಅದೇ ರೀತಿ ಕೂಡ ನಾನು ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಬ್ಯುಸಿ ಅಂದರೆ ಮಾರ್ನಿಂಗ್ ಎದ್ದೇಳು, ಬಾಕ್ಸ್ ರೆಡಿ ಮಾಡು, ಮಗಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸು, ಅದಾದಮೇಲೆ ನಮಗೇನು ಬೇಕೋ ಅದನ್ನು ಟಿಫನ್ನ ರೆಡಿ ಮಾಡಬೇಕಾಗತ್ತೆ. ಕೆಲವೊಮ್ಮೆ ನಮಗೂ ಅವಳಿಗೂ ಸೇರಿ ಒಂದೇ ರೆಸಿಪಿನ ಮಾಡಬಹುದು. ಇನ್ನು ಕೆಲವೊಮ್ಮೆ ಅವಳಿಗೆ ಸಪ್ರೇಟ್ ಮಾಡಬೇಕಾಗುತ್ತೆ, ನಮಗೆ ಸಪ್ರೇಟ್ ಮಾಡಬೇಕಾಗುತ್ತೆ. ಅಂಥ ಸಂದರ್ಭಗಳು ಉಂಟಾಗುತ್ತೆ. ಸೊ ಆವಾಗ ಟೈಮ್ಗಳು ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ತುಂಬಾ ಬ್ಯುಸಿ ಬ್ಯುಸಿ ಅಂತ ಫೀಲ್ ಆಗ್ತಿದೆ ನನಗೆ. ನಾನು ಎಡಿಟಿಂಗು, ಯೂಟ್ಯೂಬ್ದು ವಾಯ್ಸ್ ಓವರು ಇದೆಲ್ಲ ಯಾವಾಗ ಕೊಡ್ತೀನಿ ಅಂದಾಗ ಆಲ್ಮೋಸ್ಟ್ ನಾನು ನೈಟು ಒಂದು ಮಕ್ಕಳನ್ನೆಲ್ಲ ಮಲಗಿಸಿ ನಾನು 1 ಗಂಟೆ 1:30 ಆಗುತ್ತೆ ಎಡಿಟಿಂಗ್ ಎಲ್ಲ ಮುಗಿಸೋದಕ್ಕೆ. ಬೆಳಿಗ್ಗೆ ಬೇಗನೆ ಎದ್ದು ಫಸ್ಟು ವಾಯ್ಸ್ ಓವರ್ನ ಕೊಟ್ಟು ಆನಂತರ ನಾನು ಟಿಫನ್ನ ರೆಡಿ ಮಾಡೋದಕ್ಕೆ ಹೋಗ್ತೀನಿ. ಸೊ ಇಲ್ಲಾಂದರೆ ಎಲ್ಲ ಎದ್ಮೇಲೆ ಸೌಂಡ್ಗಳಿರುತ್ತೆ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ. ಕೆಲವೊಮ್ಮೆ ನನ್ನ ಮಗನ ಮಲಗಿಸಿದಂಥ ಟೈಮಲ್ಲಿ ಸಮಯ ಇದ್ದರೆ ವಾಯ್ಸ್ ಓವರ್ನ ಕೊಡ್ತೀನಿ. ಈ ರೀತಿಯಾಗಿ ಒಂದು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಕೆಲವೊಮ್ಮೆ ಅನಿಸುತ್ತೆ, ಇಷ್ಟು ಕಷ್ಟಪಡೋದು ಬೇಕಾ, ಯೂಟ್ಯೂಬೆಲ್ಲ ಅಚೀವ್ ಮಾಡೋಕ್ಕಾಗತ್ತಾ, ಇಷ್ಟೊಂದು ರಿಸ್ಕ್ ತಗೊಂಡು ನಾನು ಮಾಡ್ತಾಯಿದ್ದೀನಲ್ಲ ಅಂತ ಅನಿಸುತ್ತೆ. ಬಟ್ ರಿಸ್ಕ್ ಇದ್ರೇ ಜೀವನ ಅಲ್ವಾ? ಸೊ ನಾವು ಪ್ರಯತ್ನ ಪಟ್ಟರೆ ಅಲ್ವಾ ಪ್ರತಿಫಲ ಅನ್ನೋದು ಸಿಗೋದು ನಮಗೆ. ಹಂಗೆ ಕೂತ್ರೆ ಏನೂ ಆಗೋದಿಲ್ಲ. ಈ ನೋಡೋಣ, ಸುಮ್ಮನೆ ಇದು ಮಾಡೋದಕ್ಕಿಂತ ಇದು ಒಂದಿನ ಬ್ಯುಸಿ ಅನ್ನೋದು ಇರಬೇಕು ಲೈಫಲ್ಲಿ, ಆಗಲೇ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದು.
ಮಾಡ್ತಿದೀಯ ತ್ರಿಶೂಲು? ಈ ಕುಶಾನ ಎತ್ಕೊಂಡು ಹಿಂಗೆಲ್ಲ ಮಾಡಿದ್ಯಲ್ಲ ನೀನು, ಹಾಂ ಸರಿನಾ? ಯಾರು ಮಾಡ್ಕೊಟ್ಟಿತ್ತು ನಿನಗೆ ಇದು ಮನೇನಾ? ಹಾಂ,
ಅಕ್ಕ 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 ಇಲ್ಲೇ ಅಕ್ಕ.
ಕೂಗು, ಬನ್ನಿ ಅಕ್ಕ ಬನ್ನಿ.
ಅಕ್ಕ ಅಕ್ಕ ಮಕ್ಕ ಮನೆ ಅಕ್ಕ
ಏನು ಇಲ್ಲಿ ಬಾ ತ್ರಿಷಿಮಾ,
ಶಿವ
ಕಮ್ ತ್ರಿಷಿಕಾ ಕಮ್.
ಅಲ್ಲಿ ಹೋಗು ಹೋಗು ಹೋಗು.
ಕರಿಯೋದು ಯಾಕೆ, ಹೋಗೋ ಅನ್ನೋದು ಯಾಕೆ? ಹಾಂ ದಡಿ.
ಇದಿಷ್ಟು ಇವತ್ತಿನ ಮಿನಿ ಲಾಗ್ನ ಒಂದು ವಿಷಯ. ಸೊ I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಏನಾದರೂ ಒಂದು ಕಂಟೆಂಟ್ನ ನಾನು ಡೈಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ರೀಚ್ ಆಗ್ತಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ವಡೆ ಜೊತೆಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಒಂದು ಏನಾದರೂ ಹೊಸತನದ ವಿಷಯದ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತೇಳಿ ಈ ವಿಡಿಯೋದಲ್ಲಿ ನನ್ನ ಒಂದು ಪುಟ್ಟ ಮಾಹಿತಿ ಜೊತೆಗೆ ಬಾಯ್ ಹೇಳ್ತಾ ಇದ್ದೀನಿ. Thank you so much. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ ಮಾಡಿ. Thank you, bye bye.